Friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ. ಇನ್ನೊಂದು ನೋಡ್ರಿ ಖುಷಿ ವಿಷಯ ಏನಂದ್ರೆ, ಈಗ ಜಸ್ಟ್ ಎದ್ದಿ ನಾನು, ಇನ್ನ ಈಗ ಎದ್ದಿದ್ದೆ. ಇವತ್ತು ಸಂಡೇ ಬೇರೆ ಇತ್ತು, ಸ್ವಲ್ಪ ಥ್ರೋಟ್ ಪೇನ್ ಅದು ಆತಿತ್ತು. ಸಂಡೇ ಡ್ಯೂಟಿನೂ ಈವ್ನಿಂಗ್ ಐತಂತೆ ಲೇಟ್ ಆಗಿರ್ಬೇಕಂತ ಮಲ್ಕೊಂಡಿದ್ದೆ. ಬಟ್ ನೋಡ್ರಿ ಇವತ್ತು ನನ್ನ ಸಬ್ಸ್ಕ್ರೈಬರ್ಸ್ ಬಂದಾರಂತ ಯಾರೋ ಒಬ್ರು, ಗೊತ್ತಿಲ್ಲ ನನಗೂ. ಇನ್ನೂ ಕಾಲ್ ಮಾಡಿದ್ರು ಜಸ್ಟ್ ಬೆಳಗ್ಗೆಯಿಂದ ಅವ್ರು ನಾಲ್ಕೈದು ಸಲ ಕಾಲ್ ಮಾಡ್ಯಾರ, ನಾ ಹೊರಗಡೆ ಇದ್ದೆ ನೋಡಿದ್ದಿಲ್ಲ. ಅದಕ್ಕೆ ಈಗ ಜಸ್ಟ್ ಬಂದು ವೇಟ್ ಮಾಡತ್ತಾರಂತ ಹೋಗಿ ಅವ್ರು ಕರ್ಕೊಂಬರ್ತೀನಿ ನೋಡ್ರಿ. ಬರ್ರಿ ಹೋಗಮ್ಮ. ಅವರು ಬಂದು ಕೂತಿದ್ರು ನೋಡ್ರಿ, ಎಲ್ಲರೂ ಕೂಡಿ ಮಾತಾಡಕತ್ತೀವಿ. ಆಕಿ ಶಿಲ್ಪಾನು ಮುದ್ದೇಬಿಹಾಳ ಹತ್ರ ಬಿದಿರ್ಕೊಂಡಿ ನೋಡ್ರಿ ಅವ್ರ ಊರು. ಹಂಗಾಗಿ ಬಿದ ಮುದ್ದೆ ಬೀಳ್ದವ್ರ ನಾನು ಅದ್ರ ಬಗ್ಗೆನೇ ಮಾತಾಡ್ಕೊಂಡ್ ಕೂತ್ಲು ನೋಡ್ರಿ. ಆಕಿನೂ ಬಂದಿಲ್ಲ, ಜಸ್ಟ್ ನಮ್ಮ ಜೊತೆ ಸುಮ್ಮನೆ ಮಾತಾಡಕ್ಕೆ. ನೀವು ಈ ರೀಸೆಂಟಾಗಿ ವಿಡಿಯೋಸ್ ನೋಡಿಲ್ಲ, ಅದ್ರಾಗ ಅಷ್ಟಿಲ್ಲ. ಅದಕ್ಕೆ ಮುಂಚೆ ವಿಡಿಯೋ ಒಳಗೆಲ್ಲ ಹೇಳಿಲ್ಲ ನಾನು.
ಹೌದ್ರಾ? ಇಲ್ಲ, ನಾನು ಈಗ ರೀಸೆಂಟಾಗಿ ಒನ್ ಮಂತ್ ಆಯ್ತು ಸ್ಟಾರ್ಟ್ ಮಾಡಿ ನಾನು.
ಹಾಂ,
ಹೌದೇನ್ರಿ?
ಇದೇ ಒಂದು ಮಂತ್ ಆಯ್ತು ಅವರು.
ಈಗ ಒಂದ್ ಮಂತ್ ಆಯ್ತು. ಇವ್ದು ಸಡನ್ಲಿ ಸಿಕ್ತದು ಯೂಟ್ಯೂಬ್ನ್ಯಾಗ ರೀ.
ಹಾಂ ಹಾಂ.
ಅದೊಂಥರ ಬಿಜಾಪುರ ಭಾಷೆನ ಮಾತಾಡಿದ್ರು. ಅದಕ್ಕೆ ಬಿಜಾಪುರ ಎಲ್ಲಿ ಏನು ಅಂತಂದು ಮುದ್ದೇಬಿಹಾಳದಾಗ ಇರ್ತೇವೆ.
ನೀವು ಮುದ್ದೇಬಿಹಾಳದಾಗ ಇರ್ತೀರೇನ್ರಿ? ಎಲ್ಲಿ ರೀ?
ಕಾಲೇಜ್ ರೀ, M G C college.
M J C college ರೀ.
ಹ್ಞೂ, M G C college.
ನಮ್ಮ ವಾರಗಿತ್ತಿನೂ ಇರ್ತಾಳೆ ರೀ. ಜೆ ಎಸ್ ಎಸ್ ಸ್ಕೂಲ್ ಐತಲ್ರಿ, ಜೆ ಎಸ್ ಎಸ್ ಸ್ಕೂಲ್ ರೀ, ಅಲ್ಲೇ.
ಹೌದ್ರಿ? ಹಾಂ ರೀ, ಹುಡ್ಕೋ ಸಮೀಪ ರೀ, ಹುಡ್ಕೋ ಸಮೀಪ.
ಹ್ಞೂ ರೀ.
ಹಾಂ ಹಾಂ, ಹುಡ್ಕೋನೆ ಹನುಮಾನ್ ದೇವ್ರ ಗುಡಿ ರೀ, ಹನುಮಾನ್ ದೇವ್ರ ಗುಡಿ ಸರ್.
ಹುಡ್ಕೋದಾಗೆ ಬರ್ತೈತ್ರಿ ಅದು, ಹುಡ್ಕೋ ಹುಡ್ಕೋದಾಗೆ ರೀ. ಹ್ಞೂ ರೀ, ಅಲ್ಲೇ ಐತ್ರಮ್ಮ ಕರ್ಮ.
ಇಲ್ಲಿ ಕಾಲ್ ಬರತ್ತದ, ಹನ್ನೊಂದು ನಂಬರ್ ಹನ್ನೊಂದು ನಂಬರ್ ಅಂದ ಬರ್ತೀರಿ ಇರತ್ತಂದೆ. ಬಂದು ನೋಡಿದೆ, ನಂಗೆ ಗೊತ್ತಾಗ ಅದಕ್ಕೆ ಮತ್ತೆ ವಾಪಸ್.
ಪೇಷಂಟನ್ ಫೋನ್ ಮಾಡ್ತಿರ್ತಾರಲ್ರಿ ಅವ್ರಿಗೆ, ಹಿಂಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ಬಿಡ್ತಾಳ್ರಿ ಆಕಿ
ಹೌದ್ರಿ.
ಹಾಂ ರೀ,
ರೀ.
ನಾ ಅದೇ ರಿಸೀವ್ ಮಾಡಲಿ ಅಂದ್ರೆ ಅಣ್ಣನ ಮಗ ಅಂದೆ.
ಆರಾಮ.
ಇಲ್ಲ ಪುಟ್ಟ, ಅವರು ಮೇ ಬಿ ಅನ್ನೋನ್ ಇದ್ದಿದ್ದಕ್ಕೆ ಅವ್ರು ರಿಸೀವ್ ಮಾಡಾಕತ್ತಿಲ್ಲ ಅಂತಂದ್ರೆ.
ಇಲ್ಲ, ನಾ ಹಂಗೇನಿಲ್ರಿ, ನಾ ಪಿಕ್ ಮಾಡಿ ಕೇಳ್ತೀನಿ ರೀ ಯಾರದ ಅಂತೇಳಿ.
ಹ್ಞೂ, ಅಂದ್ರೆ ಇಲ್ಲ ದೊಡ್ಡತ್ತ, ಇನ್ನೊಂದ್ಸಲ ಹಚ್ಚಿ ನೋಡು, ಕಾಲ್ ಮಾಡು, ರಿಸೀವ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲ ಅಂತಂದರೆ.
ಎಮರ್ಜೆನ್ಸಿ
ಮತ್ತು ನೀವು ರಿಸೀವ್ ಮಾಡಿದ್ರು. ಅಲ್ಲ, ಅವ್ರು ಹೇಳಿದ್ರಿ ಅಣ್ಣ ರೀ, ಅಲ್ಲೇ ಗಣಪ ಒಂದು ಗುಡಿ ಐತಿ ನೋಡ್ರಿ ಅಂದ್ರೆ, ಗುಡಿ ಅಂದ್ರೆ ಯಾವ್ದು ಮತ್ತೆ ಫ್ಲಾಶ್ ಆಯ್ತು, ನೀವು ವಿಡಿಯೋದಾಗ ಬಿಟ್ಟಿದ್ರಲ್ಲ ಗಣಪ.
ಅದಕ್ಕೆ ಸಂಡೇ ಬೇರೆ ಐತಿ ಹೇಳಿ. ಹಾಂ ರೀ, ಹೇಳಿದಲ್ರಿ, ಜಸ್ಟ್ ಒಬ್ರು ಸಬ್ಸ್ಕ್ರೈಬರ್ಸ್ ಬಂದಾರ ಅಂತ ಹೇಳಿ. ಇವರೇ ನೋಡ್ರಿ.
ಹಾಯ್ ಫ್ರೆಂಡ್ಸ್,
ಅವ್ರು ಹೇಳಿ, ನಿಮ್ಮ ಹೆಸರು ಹೇಳ್ರಿ ನಿಮ್ದು. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಆ್ಯಕ್ಚುಲಿ, ಅವ್ರದ್ದು ಹೇಳ್ತಾರೆ ನೋಡ್ರಿ ಯೂಟ್ಯೂಬ್ ಚಾನಲ್ ಹೆಸರು.
ನಂದು Shri parlour and aari work ಅಂತಂದು ಯೂಟ್ಯೂಬ್ ಚಾನಲ್ ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡೀನಿ. ಒಂದು ತಿಂಗಳಾಯ್ತು ಸ್ಟಾರ್ಟ್ ಮಾಡಿ. ನೀವು ಎಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್. ನಂದು ಪ್ರಾಪರ್ ಇರೋದು ಮುದ್ದೇಬಿಹಾಳ, ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳದವಳು. ಅಲ್ಲಿ ನಾ ವರ್ಕ್ ಮಾಡ್ತಾ ಇರೋದು. ನಂದು ಪಾರ್ಲರ್ ಇದೆ, ಬರ್ರಿ ವಿಸಿಟ್ ಮಾಡ್ರಿ, ಲೈಕ್ ಮಾಡ್ರಿ. ನಾನು ನನ್ನ ನಾನು ಈ ಮೊಬೈಲ್ದಲ್ಲಿ ಇವ್ರದ್ದು ನೋಡಿದೆ, ಯೂಟ್ಯೂಬ್ ನೋಡಿದೆ. ಯೂಟ್ಯೂಬ್ನ ನೋಡಿದ ತಕ್ಷಣ ಬಿಜಾಪುರ ಅವ್ರು ಅಂದರು. ಅದಕ್ಕೆ ಅವ್ರಿಗೆ ಯಾಕೆ ಮೀಟ್ ಆಗಬಾರ್ದು ಅಂತಂದು ನಾ ಅವ್ರ ಜೊತೆಗೆ ಅವ್ರ ಊರಿಗೆ ಬಂದೀನಿ. ಇವತ್ತು ಮೀಟ್ ಆಗ್ಲಿಕ್ಕೆ ಸಂಡೇ ಇತ್ತು, ಹಾಲಿಡೇ ಇತ್ತು, ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು.
Thank you ರೀ ಒನ್ಸ್ ಸೆಕೆಂಡ್. ಖುಷಿ ಆಯ್ತು ನೋಡ್ರಿ ನಮ್ಮ ಮನೆಗೆ ಬಂದು ನಂಗೆ ಭೇಟಿಯಾಗಿ, ನಮ್ಮ ವಿಡಿಯೋಸ್ ನೋಡ್ಬಿಟ್ಟು ನಮ್ಮ ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ನಂಬರ್ ತೊಗೊಂಡು ಪಾಪ ಕಷ್ಟಪಟ್ಟು ನಂಗೆ ಬಂದು ಭೇಟಿ ಆದರು. ಒಂಥರ ಖುಷಿ ಆಯ್ತು ನೋಡ್ರಿ. Thank you so much ನೋಡ್ರಿ ಬಂದು ಭೇಟಿ.
It's okay. ನನಗೂ ಇವರು ಬಹಳ ಪ್ರೀತಿ ಮಾಡಿದ್ರು, ಎಲ್ಲ ಏನ್ ಡೌಟ್ ಇತ್ತು ಎಲ್ಲ ಕ್ಲಿಯರ್ ಮಾಡಿದ್ರು. Thank you madam, ನಿಮಗೂ thank you.
Okay.
ಇರಲಿ ಮುತ್ತೈದೆಯರ
ನೋಡ್ರಿ ಫ್ರೆಂಡ್ಸ್, ನಾನು ನಮ್ಮ ಫ್ರೆಂಡ್ ಯೂಟ್ಯೂಬ್ subscriber ಮನೆಗೆ ಬಂದಿಲ್ಲ. ಅವರು ಕಾಫಿ ಅದೆಲ್ಲ ಮಾಡಿ ಭಾಳ ಅಂದ್ರೆ ಭಾಳ ಪ್ರೀತಿ ತೋರಿಸಿದ್ರು. ಅದ್ರ ಜೊತೆಗೆ ಅವರು ಅರ್ಶಿನ ಕುಂಕುಮ.
ಅರ್ಶಿನ ಕುಂಕುಮ ನಮ್ಮ ಉತ್ತರ ಕರ್ನಾಟಕ ಸೈಡ್ ನೋಡ್ರಿ, ಯಾರೇ ಮುತ್ತೈದೆಯರು ಬರಲಿ ಅರ್ಶಿನ ಕುಂಕುಮ ಕೊಡೋದು ನಮ್ಮ ಧರ್ಮ ನೋಡ್ರಿ. ಹಾಗಾಗಿ ಮುತ್ತೈದೆಯರು ಅಂದಮೇಲೆ ಒಂಥರ ದೇವಿಗಳು ಇದ್ದಂಗೆ ಮನೆಗೆ ಯಾವಾಗ ಬಂದು ಕುಂಕುಮ ಅರ್ಶಿನ ಕೊಟ್ಟರೆ ನಮಗೆ ಶ್ರೇಷ್ಠ ನೋಡ್ರಿ ಮನೆಗೆ ಅದು. ಹಾಗಾಗಿ ನಾ ಪ್ರೀತಿಯಿಂದ ಅರ್ಶಿನ ಕುಂಕುಮ ಕೊಡಾತೀನಿ ಅಷ್ಟೇ, ಮತ್ತೇನು ದೊಡ್ಡದೇನಲ್ಲ
ಇಲ್ಲ, ಅವ್ರು ಭಾಳ ಅತಿಥಿ ಸತ್ಕಾರ ಮಾಡ್ಲಿಕತ್ತಾರ ಫ್ರೆಂಡ್ಸ್.
ಹಂಗೇನಿಲ್ಲ. ಒಂದ್ಸಲ ಕೊಟ್ಟಿಲ್ಲ, ಇನ್ನೊಂದ್ಸಲ ಎರಡು ಸಲ.
ನೋಡ್ರಿ, ಎಲ್ಲ ನಮ್ಗ ಉಡಿ ತುಂಬಿದ್ರು ಅವರು. ಬೇಡ ಅಂದ್ರೆ ಕೇಳಿಲ್ಲ, ಉಡಿ ತುಂಬಿದ್ರು ಫ್ರೆಂಡ್ಸ್.
ಏ ಹಿಂಗೆ ಏನು ಜಸ್ಟ್ ಒಂದು ಸುಮ್ಮ ಸ್ಮಾಲ್ ಆಗಿ ಅರ್ಶಿನ ಕುಂಕುಮ ಕೊಡೋ ಜೊತೆ ಅಷ್ಟೇ, ಏನು ದೊಡ್ಡದಲ್ಲ. ಹೋಗಿ ಬರ್ತೀರಿ, ಹೋಗಿ ಬರ್ರಿ, ಬಂದಿದ್ದು ಖುಷಿ ಆಯ್ತು ರೀ.
ಬಾಯ್ ರೀ, ಬಾಯ್ ರೀ,
ಹಾಂ ರೀ, ಹೋಗಿ ಬರ್ರಿ.
ಬಾಯ್ ರೀ.
ಇಷ್ಟೊತ್ತರ ನೋಡ್ರಿ ನಮ್ಮ subscribers ಬಂದಿದ್ದ ಅಂತ ಹೇಳಿದ್ನಲ್ಲ, ಅವ್ರಿಗೆ ಬಂದು ಭೇಟಿ ಆದರು. ಭೇಟಿಯಾಗಿ ಮತ್ತು ಸ್ವಲ್ಪ ಅವರಿಗೆ ಕುಂಕುಮ ಅರ್ಶಿನ ಕೊಟ್ಟು ಕಾಫಿ ಇದು ಮಾಡಿದ್ವಿ. ಹಾಗಾಗಿ ಕೆಲಸ ಎಲ್ಲ ಹಂಗೆ ಹೋಗಿತ್ತು ನೋಡ್ರಿ. ಬೆಳಗ್ಗೆ ಎದ್ದು ಅದೇ ಜಸ್ಟ್ ಎದ್ದಿದ್ದೆ, ಸಂಡೇ ಐತಿ ಇವತ್ತು ಅಂತೇಳಿ ಒಂದು ಕಡೆ ಹೋಗೋ ಪ್ಲ್ಯಾನ್ ಇತ್ತು ನೋಡ್ರಿ. ಲೈಟ್ ಬಂದು ಇಷ್ಟೊತ್ತು ಲೈಟ್ ಹೋಗಿದ್ದು. ಒಂದು ಕಡೆ ಹೋಗೋ ಪ್ಲ್ಯಾನ್ ಇತ್ತು, ಅದು ಕ್ಯಾನ್ಸಲ್ ಆಯ್ತು ನೋಡ್ರಿ. ಮತ್ತೆ ಬೇರೆ ಕಡೆ ಹೊಂಟಿವಿ ಎಲ್ಲ ಅಂತೇಳಿ ನೆಕ್ಸ್ಟ್ ಹೋಗುವಾಗ ಹೇಳ್ತೀನಂತ. ಇವಾಗ ಎದ್ದು ಎಲ್ಲ ಕೆಲಸ ಆಯ್ತು ನೋಡ್ರಿ. ಈಗ ಜಸ್ಟ್ ಅಂದ್ರೆ ಆಲ್ರೆಡಿ ಲೇಟ್ ಆಗಿತ್ತು. ಅವ್ರು ಬಂದಿರಲ್ಲ ಎಷ್ಟೋ ತನಕ. ಅವ್ರು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಬಗ್ಗೆ ಕೇಳಿದ್ರು, ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅದಿಷ್ಟು ಹೇಳಿ ನೆಕ್ಸ್ಟ್ ಈಗ ಫುಲ್ ಒಂಥರ ಬಾಡಿ ಏಕನಾತ ನೋಡ್ರಿ, ಫುಲ್ ಬಾಡಿ ಪೇನ್ ಆಗತೈತಿ, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟೈತಿ. ಹಾಗಾಗಿ ಅದಕ್ಕೆ ಸುಮ್ಮನೆ ಒಂದು ಸ್ವಲ್ಪ ಚಾ ಬಿಸ್ಕಿಟ್ ತಿಂದ್ರೆ ಆಯ್ತು, ತಿಂದು ಒಂದು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡು ನೆಕ್ಸ್ಟ್ ಹೊರಗೆ ಹೋಗೋದೈತಿ. ಬರೀ ಫಸ್ಟ್ ಚಾ ಕುಡ್ತೀನಿ, ಚಾ ಕುಡ್ಕೆ ಮಲ್ಕೋತೀನಿ, ಬಿಸ್ಕಿಟ್ ಚಾ ತಿನ್ಕೆ ಟ್ಯಾಬ್ಲೆಟ್ ತೊಗೊಂಡು ಒಂದು ಸ್ವಲ್ಪ ತಂದ್ರೆ ರೆಸ್ಟ್ ಮಾಡಿದ್ರೆ ಆರಾಮಾಗುತ್ತೆ ನೋಡ್ರಿ. ಚಾ ಬಿಸ್ಕಿಟ್ ತೊಗೊಂಡು ಒಂದೆರಡು ಟ್ಯಾಬ್ಲೆಟ್ ತೊಗೊಂಡು ನೋಡ್ರಿ, ಆ್ಯಂಟಿಬಯೋಟಿಕ್ ಒಂದು, ಒಂದು ಪ್ಯಾರಾಸಿಟಮಾಲ. ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ, ಮಕ್ಕೊಂಡು ಎದ್ದು ಸಿಗ್ತೀನಿ ನೋಡ್ರಿ ನಿಮ್ಮ ಜೊತೆ.
Later.
ಈಗ ನೋಡ್ರಿ ಟೈಮ್, ನಾನು ಎದ್ದೆ ಜಸ್ಟ್ ನಿಂತಿದ್ದೆ, ನಮ್ಮ ಅಣ್ಣನೂ ಬಂದ ನೋಡ್ರಿ. ಆಲ್ರೆಡಿ ಕಾಲ್ ಮಾಡಿದ್ದ ನನಗೆ ಬರೋಕ್ಕಿಂತ ಮುಂಚೆ, ರೆಡಿ ಆಗಿಲ್ಲ ಅಂತೇಳಿ. ನನಗೂ ಸ್ವಲ್ಪ ಫುಲ್ ಹೆಡ್ಡೇಕ್ ಆಗ್ತದಲ್ಲ, ಮಲ್ಕೊಂಡು ಇವಾಗ ಎದ್ದಿದ್ನಲ್ಲ, ನಾ ಬರ್ತೀನಿ ರೆಡಿ ಆಗ್ತೀನಿ ಬಾ ಅಂತಂದ. ಆಲ್ರೆಡಿ ಬಂದೇ ಬಿಟ್ಟ ನೋಡ್ರಿ. ಬರ್ರಿ ಪಟ್ ಪಟ್ ರೆಡಿ ಆಗುಮು ನೋಡ್ರಿ, ಬಂದ ನಮ್ಮ ಅಣ್ಣನು ನೋಡ್ರಿ. ಇಷ್ಟೊತ್ತನ ಮಲ್ಕೊಂಡಿದ್ದ, ಎದ್ದ ತಕ್ಷಣ ನೋಡ್ರಿ ಇಷ್ಟು ವಾಮಿಟಿಂಗ್ ಆಗ್ಬಿಡ್ತು. ತಿಂದಿದ್ದೆಲ್ಲ ತಿಂದಿದ್ದನ್ನ ಹಾಕ್ಯಂದ್ರೆ ಅದೇ ಚಾ ಬಿಸ್ಕೆಟ್ ತಿಂದಿದ್ದೆ, ಏನಾರು ತೊಗೋಬೇಕಲ್ಲ ಗುಳಿಗೆ ತೊಗೊಂಡು ಅಂತೇಳಿ ಅದಿಷ್ಟು ಎದೆ ಮ್ಯಾಗ ಕೂತಂಗೆ ಇಷ್ಟು ವಾಮಿಟಿಂಗ್ ಆಯಿತು. ಇನ್ನೂ ಕಾರಣ ಆಗಿಲ್ಲ ಚಲೋ, ಇನ್ನು ಈಗ ಟ್ರಾವೆಲ್ ಮಾಡ್ಬೇಕಾದ್ರೆ ಹೆಂಗಪ್ಪ ಹೀಗೆ ವಾಮಿಟಿಂಗ್ ಬಂದಂಗೆ ಆಗ್ತದೆ ಅಂದ್ಕೊಂಡೆ. ಬಟ್ ಇವಾಗೆಲ್ಲ ಕ್ಲಿಯರ್ ಆಯ್ತು ನೋಡ್ರಿ ಸಮಾಧಾನ. ಬರೀ ನಮ್ಮ ಅಣ್ಣನ ಬಂದ ಟೈಮ್ ಆಗೈತಿ ಈಗ ಆಲ್ರೆಡಿ. ನಾವೆಲ್ಲ ಹೊಂಟೇವು ಅಂದ್ರೆ ನಿಮ್ಗೆ ನೆಕ್ಸ್ಟ್ ಹೋಗುವಾಗ ಹೇಳ್ತ ನೋಡ್ರಿ. ನಮ್ಮ ಅಣ್ಣನ ಬಂದ ನೋಡಿ, ಮನೆಯವರು ಮೆಸ್ಸಿಂದ ಬಂದಿದ್ರು ಜಸ್ಟ್, ಅದೇ ಮಾತಾಡ್ಕೊಂಡು ಈಗ ಬಿಟ್ವಿ ನೋಡ್ರಿ.
ಫೈನಲಿ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಮನೆಯೊಳಗೆ ವಾಮಿಟಿಂಗ್ ಆಗೋದು ಚಲೋ ಆಯ್ತು ನೋಡ್ರಿ. ಯಾಕಂದ್ರೆ ಈ ಕಾರ್ ಒಳಗಾಗಿತ್ತಂದ್ರೆ ಪ್ರಾಬ್ಲಮ್ ಆಕಿತ್ತು. ಅದೇ ಜಸ್ಟ್ ಐತೆ ನಂಗೆ ಅನಿಸಿತ್ತು ಚಾ ಬಿಸ್ಕಿಟ್ ತಿನ್ನುವಾಗೆ ಯಾಕೋ ವಾಮಿಟಿಂಗ್ ಬಂದಂಗೆ ಆಗತ್ತಂತ. ಬಟ್ ಏನು ಮಾಡಲಿ, ಅದು ಆ್ಯಂಟಿಬಯೋಟಿಕ್ ತೊಗೋಬೇಕಾಗಿತ್ತು. ನಂಗೆ ಥ್ರೋಟ್ ಇನ್ಫೆಕ್ಷನ್ ಸಂಬಂಧ ಆ್ಯಂಟಿಬಯೋಟಿಕ್ ತೊಗೊಳ್ಳೇಬೇಕಾಗಿತ್ತು ಅಂತ ತೊಗೊಂಡೆ. ಬಟ್ ಮನೆಯೊಳಗೆ ವಾಮಿಟ್ ಆಯಿತು. ಈಗ ಹಂಗೆ ಹಿಂಗೆ ಮಾಡಿ ಜರ್ನಿ ಅಂತೂ ಸ್ಟಾರ್ಟ್ ಮಾಡೀವಿ ನೋಡ್ರಿ. ತಿರುಗಿ ಆಲ್ರೆಡಿ ಕೋಲಾರ ಹತ್ರ ಬಂದ್ವಿ. ಇದು ವ್ಯೂ ಮಸ್ತ್ ಇತ್ತು ನೋಡ್ರಿ, ಹಾಗಾಗಿ ಇದೊಂದು ಕ್ಲಿಪ್ಸ್ ತೊಗೊಂಡೆ. ಅಲ್ಲಿ ನೋಡಿದ್ರಂತೂ ಮಸ್ತ್ ಇತ್ತು ನೋಡ್ರಿ. ಇಲ್ಲಿ ಬಂದಾಗ ಒಮ್ಮೆ ಪ್ರತಿ ಸಲ ಬೀಳಿಗೆ ಹೋಗ್ಬೇಕಾದ್ರೆ ಇಲ್ಲಿ ಮಸ್ತ್ ಅನಿಸ್ತೈತಿ ನೋಡಿ. ಈಗ ಆಲ್ರೆಡಿ ಬೀಳಿಗಿನೂ ಬಂದೇ ಬಿಡ್ತು. ಒಂದು ಕಾರೊಳಗೆ ಬಂದ್ರೆ ಜಸ್ಟ್ ಒನ್ ಅವರ್ ಒಳಗೆ ಬರ್ತೀವಿ. ಕಾರ್ನಾಗ ಹೋದ್ರೆ ಜಲ್ದಿನೇ ಹೋಗ್ತೀವಿ ನೋಡ್ರಿ. ಮತ್ತು ಬಸ್ಸಿಗಾದ್ರೆ ಅಲ್ಲಿ ಇಲ್ಲಿ ಸ್ಟಾಪ್ ಮಾಡಿಕೊಂಡು ಹಂಗೆ ಹಿಂಗೆ ಮಾಡಿ ಒಂದು ದೀಡ್ ತಾಸು ಆಗುತ್ತೆ. ಬಟ್ ಕಾರ್ನಾಗ ಹೋದ್ರೆ ಏನಾಗಲ್ಲ. ಹಾಗೆ ನಮ್ಮ ತಂಗಿಗೆ ಒಂದಿಷ್ಟು ಹಣ್ಣು ತೊಗೊಂಡು ಹೋಗ್ಬೇಕಂತ ಈ ಕಡೆ ಬಂದ್ವಿ ನೋಡ್ರಿ. ಅಲ್ಲಿ ಬಿಜಾಪುರಿಂದ ಬರುವಾಗೆ ಸ್ವಲ್ಪ ಅಲ್ಲಿ ನೋಡಿದ್ವಿ, ಅಷ್ಟೇನು ಜಾಸ್ತಿ ಇದ್ದೀವಿ ಸರಿ ಇದ್ದಿದ್ದಿಲ್ಲ. ಅದಕ್ಕೆ ಇಲ್ಲೇ ಊರಿಗೆ ಅಲ್ಲೇ ಕೋಲಾರ ಹತ್ರ ನೋಡಿದ್ವಿ. ಕೋಲಾರ ಹತ್ರ ಚಲೋ ಅನಿಸ್ಲಿಲ್ಲ. ಅಡ್ವಾನ್ಸ್ ನಾವು ಪ್ಲ್ಯಾನ್ ಮಾಡಿದ್ದಿಲ್ಲ ನೋಡ್ರಿ. ಪ್ಲ್ಯಾನ್ ಮಾಡಿದರೆ ಏನಾರ ತೊಗೊಂಡು ಅಲ್ಲೇ ರೆಡಿ ಮಾಡಿ ಕೊಡ್ತಿದ್ದೆ ನಾನು. ಬಟ್ ಸಡನ್ನಾಗಿ ರೆಡಿ ಆಗ್ತೀವಿ ಯಾವಾಗಲೂ. ಹಾಗೆ ನಾವು ಎಲ್ಲರೂ ಹೋಗ್ಬೇಕಾದ್ರೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ತೀವಿ. ಯಾಕಂದ್ರೆ ನೋಡಿರಿ ಅಣ್ಣನೂ ಬಿಜಿ ಇರ್ತಾನೆ, ನಮ್ಮದು ಡ್ಯೂಟಿ ಇರ್ತೈತಿ. ಹಾಗಾಗಿ ಅಡ್ವಾನ್ಸ್ ಪ್ಲ್ಯಾನ್ ಮಾಡಿ ಎಲ್ಲಿ ಹೋಗ್ಬೇಕಂತಂದ್ರೆ ಆಗೋದೇ ಇಲ್ಲ. ಅದಕ್ಕೆ ಇಲ್ಲಿ ಬಸ್ ಸ್ಟಾಪ್ ಹತ್ರ ಹಣ್ಣ ತೊಗೊಂಡು ಹೋದ್ರತ್ತಂತೇಳಿ ಇಲ್ಲೇ ಈ ಸೈಡ್ ಬಂದ್ವಿ ನೋಡ್ರಿ ನಾವು ನೋಡ್ಕೊಳಕ್ಕೆ. ಅಲ್ಲಿ ಕ್ರಾಸಿಂಗ್ ನೋಡಿದ್ವಿ, ಯಾವುದೂ ಸರಿ ಅನಿಸ್ಲಿಲ್ಲ. ಆಕಿ ಅದ್ರಾಗ ಸ್ವಲ್ಪ ಅದು ಅದು ಹಣ್ಣು ತಿನ್ನಂಗಿಲ್ಲ ತಂದ್ಲು. ಇಲ್ಲಿಕಂದ್ರೆ ಅಲ್ಲೇ ಏನಾರ ತೊಗೊಂಡು ಬರ್ತಿದ್ವಿ. ಮತ್ತು ಜಾಸ್ತಿ ಆಯ್ಲಿ ಫುಡ್ಡು ತಿನ್ನಂಗಿಲ್ಲ ನೋಡ್ರಿ. ಆಯ್ಲಿ ಮೊದಲೇ ಸುಮ್ಮನೆ ಕಫ್ ಅದೈತಿ, ಕೋಲ್ಡ್ ಆಗ್ಯದ ಅಂತಂದ್ಲು. ಕೋಲ್ಡಿಗೆ ತೀರಾ ಇದು ಅನಿಸ್ತದ ಅಂತೇಳಿ ಕಫ್ ಕೋಲ್ಡ್. ಈಗಂತೂ ಕ್ಲೈಮೇಟ್ ಗೊತ್ತೇ ಐತ್ಲ, ಈಗಿನ ಸದ್ಯಕ್ಕೆ ಕ್ಲೈಮೇಟ್ ಒಳಗೆ ನೋಡ್ರಿ ಯಾರೂ ತಿನ್ನಲೇಬಾರ್ದು. ಆಯ್ಲಿ ಫುಡ್ ಆಯಿತು, ಈ ಜಂಕ್ ಫುಡ್ಸ್ ಆಯಿತು, ತೊಗೊಂಡು ತಿಂದ್ರೆ ನೋಡ್ರಿ ನಾರ್ಮಲಾಗಿ ಏನೂ ತಿನ್ಲಾರವ್ರಿಗೆ ಆರಾಮ್ ತಪ್ಪಾಕತ್ತದ. ಈಗ ಈಗ ಅವು ತಿಂದ್ರತ್ರ ಮುದ್ದೆ ಬರ್ತು. ನಾನು ಏನೂ ತಿಂದೇ ಇಲ್ಲ ನೋಡ್ರಿ. ಈ ವೀಕ್ ಒಳಗಂತೂ ಎಲ್ಲಿ ಹೊರಗಡೆನೂ ಹೋಗಿಲ್ಲ ಔಟಿಂಗ್, ಏನೂ ತಿಂದಿಲ್ಲ ಅಂದರೂ chills, fever, throat infection continue ಆಗಿ ಇವೇ ಸ್ಟಾರ್ಟ್ ಆಗ್ಯಾವು. ಆಮೇಲೆ ನೋಡ್ರಿ ಮತ್ತೆ ಹಾಗೆ ಟ್ಯಾಬ್ಲೆಟ್ ತೊಗೊಳ್ಳೋದು, ಮತ್ತು ಹಾಗೆ ರೆಸ್ಟ್ ಮಾಡೋದು ಇದೇ ನಡ್ದೈತಿ ನೋಡ್ರಿ. ಇಲ್ಲಿ ಹಣ್ಣು ತೊಗೊಳಕಂತ ಕೆಳಗಿಳಿದ್ವಿ. ಅವೇ ಇಷ್ಟು ಆ್ಯಪಲ್ ಅದೇನಾರ ತೊಗೊಂಡಾತ ತೊಗೊಂಡು ನೆಕ್ಸ್ಟ್ ಇಲ್ಲಿ ಸ್ವೀಟ್ ಮಾರ್ಟಿಗೆ ಬಂದು ಸ್ವಲ್ಪ ಏನಾರ ಸ್ವೀಟ್ ತೊಗೋಬೇಕಂತೇಳಿ ಬಂದ್ವಿ ನೋಡಿಲ್ಲ. ಅಣ್ಣನೂ ತೊಗೊಳಕತ್ತಾನ ಸ್ವೀಟ್ಸ್. ನಮ್ಮ ಅಣ್ಣನೂ ಅವನೇ ನೋಡ್ರಿ, ಅವನು ಜಾಸ್ತಿ ಏನೈತಿ ಸ್ವೀಟ್ ಐಟಮ್ಸ್ ತಿಂತಾನ, ಫ್ಯಾಟ್ನೆಸ್ ಜಾಸ್ತಿ ಆಗ್ತೈತಿ. ಡ್ಯೂಟಿ ಇರೋ ಸಂಬಂಧ ವಾಕಿಂಗ್ ಹೋಗೋದಾಗಲ್ಲ, ಏನೂ ಆಗಂಗಿಲ್ಲ. ಅಲ್ಲಿ ಇಷ್ಟು ಹಣ್ಣು ತೊಗೊಂಡು ಸ್ವೀಟ್ಸ್ ತೊಗೊಂಡು ನೆಕ್ಸ್ಟ್ ಅವ್ರ ಮನೆ ಕಡೆ ಹೊಂಟ್ವಿ ನೋಡ್ರಿ. ಅವ್ರ ಮನೆ ಅಂತೂ ಫುಲ್ ಮೇನ್ ಬಜಾರ್ ಒಳಗೆ ಐತಿ. ಲಾಸ್ಟ್ ಟೈಮ್ ಲಾಗ್ ಒಳಗೂ ನೋಡಿರ್ಬೋದು ನೀವು. ಸಡನ್ನಾಗಿ ಸಿಗ್ತೈತೆ, ಅದಷ್ಟೇನು ಇದು ಆಗಂಗಿಲ್ಲ, ಕನ್ಫ್ಯೂಷನ್ ಆಗಲ್ಲ. ಯಾಕಂದ್ರೆ ಮೇನ್ ಮಾರ್ಕೆಟ್ ಒಳಗೆ ಐತಿ. ಅಂದ್ರೆ ಅವ್ರ ಫೋಟೋ ಸ್ಟುಡಿಯೋ ಐತಲ್ಲ, ಹಂಗಾಗಿ ಮೇನ್ ಮಾರ್ಕೆಟ್ ಒಳಗೆ ಗೊತ್ತಾಗ್ಬಿಡ್ತದೆ ನೋಡ್ರಿ, ಗೊ ಸಡನ್ನಾಗಿ ಗೊತ್ತಾಗನ. ಈಗ ಫೈನ್ ಫಸ್ಟ್ ಹೋಗೋಣ ಅವ್ರ ಮನೆಯೇ ಬರ್ತೈತೆ ನೋಡ್ರಿ. ನೆಕ್ಸ್ಟ್ ರೋಡಿಗೆ ಐತಲ್ಲ, ಹಂಗಾಗಿ ಏನು ಜಾಸ್ತಿ ಕನ್ಫ್ಯೂಷನ್ ಆಗಲ್ಲ. ಬಟ್ ಜಾಸ್ತಿ ಕಾರ್ ತೊಗೊಂಡು ಹೋಗಿವಿ. ಬಸ್ಸಿಗೆ ಹೋದ್ರೂ ಈಸಿನೇ ಐತೆ ನೋಡ್ರಿ. ಬಸ್ ಸ್ಟ್ಯಾಂಡಿಗೆ ಇಳಿದು ನಡ್ಕೊಂತ ಹೋದ್ರೆ ಭಾಳ ಏನು ದೂರ ಆಗಂಗಿಲ್ಲ, ಅಲ್ಲೇ ನಿಯರ್ ಆಗುತ್ತೆ ನೋಡ್ರಿ. ಬಂತು ಆಲ್ರೆಡಿ ಟೈಮ್ ನೋಡ್ರಿ ತಿರುಗಿ ಎಷ್ಟು ಐದು ಐದೂವರೆ ಆಯಿತು. ನಾವು ಬಿಡಬೇಕಾದ್ರೆ ನಾಲ್ಕು ಗಂಟೆ ಆಗಿತ್ತು ಅಲ್ಲಿಂದ ಬರಬೇಕಾದ್ರೆ, ಮತ್ತು ಐದು ಐದೂವರೆ ಆಗೇ ಬಿಡ್ತು ನೋಡ್ರಿ. ಇದೇ ನೋಡ್ರಿ ಸುರಗಿ ಮಠ ಅಂತ ಕೆರೆ ಇದು ಬ್ಯಾನರ್ ಹಾಕ್ಯಾರಲ್ಲ, ಅದೇ ಅವ್ರ ಮನೆ. ಬರ್ರಿ ಹೋಗೋ ತಂಗಿ ಮನೆಗೆ. ನೋಡ್ರಿ ನಮ್ಮ ಸುನಂದ ಭೇಟಿ ಹಾಕಿ ಬಂದೀವಿ. ಸುನಂದನ್ ಚಾ ಮಿಸ್ ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಸುನಂದನ್ ಚಾ ಕುಡಿಯತ್ತೀವಿ ನೋಡ್ರಿ. ಆಫ್ಟರ್ ಲಾಂಗ್ ಟೈಮ್ ಆಗಿದೆ ಸುನಂದನ್ ಚಾ ಕುಡಿದು.
ಬರ್ತೀರಿ.
ನೋಡ್ರಿ, ಇಷ್ಟೊತ್ತನ ನಾಷ್ಟ ಅದೆಲ್ಲ ಮಾಡಿದ್ರು. ನಾಷ್ಟ ತಿಂದು ಚಹಾ ಕುಡಿದು ನೋಡ್ರಿ, ಟೈಮ್ ತಿರುಗಿ ಒಂಬತ್ತು ಗಂಟೆ ಆಗಿ ಬಂತು. ಏಯ್ಟ್ ಫಾರ್ಟಿ ಫೈವ್ ಆಯ್ತು. ಈಗ ಊರಿಗೆ ಹೊಂಟಿ ನೋಡ್ರಿ. ಕತ್ಲೆ ಆಯ್ತು ನೋಡ್ರಿ ಹೋಗ್ಬೇಕಾದ್ರೆ. ನೋಡ್ರಿ ಇಲ್ಲಿ ಅಂದ್ರೆ ಬರುವುದೇ ಲೇಟಾಗಿ ಬಂದಿದ್ವಿ. ಜಲ್ದಿ ಬಂದಿದ್ವಿ ಅಂದ್ರೆ ಸ್ವಲ್ಪ ಹೊತ್ತು ಇದ್ದಂಗಾರ ಆಗ್ತಿತ್ತು. ಬಟ್ ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಆರಾಮ್ ತಪ್ಪಿ ಮಲ್ಕೊಂಡು ರೆಸ್ಟ್ ಮಾಡಿ ಹಂಗೆ ಹಿಂಗೆ ಮಾಡಿ ಮಲ್ಕೋಬೇಕಾದ್ರೆ ನಾಲ್ಕು ಗಂಟೆಗೆ ಅಲ್ಲಿಂದ ಬಿಟ್ಟಿದ್ವಿ. ಐದುವರೆಗೆ ಅದು ಇಲ್ಲಿ ಬಂದು ರೀಚ್ ಆಗಿದ್ವಿ. ನೆಕ್ಸ್ಟ್ ನೋಡ್ರಿ, ಫುಲ್ ಒಂಬತ್ತು ಗಂಟೆ ಮೇಲಾಯಿತು. ಇನ್ನೇ ನಿಯರ್ ಅದೀವಿ. ಫುಲ್ ಕತ್ಲ ಬಿಟ್ಟದ್ರೆ ನೈಟ್ ಟೈಮ್ ಜರ್ನಿ ಮಾಡೇಬಾರ್ದು. ಬಟ್ ಏನು ಮಾಡೋದು, ಲೇಟ್ ಆಯ್ತು ಅಂತ ಹೊಂಟೀವಿ. ಬರೀ ನೀನೇನು ಒನ್ ಅವರ್ ಒಳಗೆ ಹೋಗ್ತೀವಿ.
Hour later.
ನೋಡ್ರಿ, ಬಂದ್ವಿ ಬಾಗೇವಾಡಿಗೆ. ಒನ್ ಒನ್ ಅವರ್ ಆಗಿ ಫಿಫ್ಟೀನ್ ಮಿನಿಟ್ಸ್ ಆಯ್ತು ನೋಡ್ರಿ. ಈಗ ನೈನ್ ತರ್ಟಿ ಅದು ಆಗಿ ಬಂದೈತಿ. ಮಮ್ಮಿನೂ ಒಬ್ಬನೇ ಅದಾರ. ಅವ್ರಿಗೆ ಗೊತ್ತಿಲ್ಲ ನಮ್ಮ ಮಮ್ಮಿ ಬರ್ತೀನಿ ಅಂತ ಹೇಳಿ. ನಾನು ಏನೋ ಪ್ಲ್ಯಾನ್ ಮಾಡಿದ್ದಿಲ್ಲ, ಹಂಗಾಗಿ ಹೇಳಿದ್ದಿಲ್ಲ. ಒಮ್ಮೆ ಅಲ್ಲಿ ಬೀಳಗಿ ಹೋಗಾಗೆ ಹೇಳಿದ್ದೆ ಬರಾಕತ್ತೀನಿ ಅಂತೇಳಿ. ಅದಕ್ಕೆ ಅವ್ರು ಜಲ್ದಿ ಏರ ಬರಬೇಕಲ್ಲ, ಬರಬೇಕಾಗಿದ್ರೆ ಜಲ್ದಿ ಬಂದು ಇದ್ದಂಗೆ ಆಗ್ತಿತ್ತು ಅಂತಂದ್ರು. ಬಟ್ ಆರಾಮ್ ತಪ್ಪಿದಕ್ಕೆ ನಮ್ಮ ಅಣ್ಣ ನಾನು ಊರಿಗೆ ಹೋಗಕ್ಕೆ ಬಿಡಲಿಲ್ಲ, ನೋಡಿ ಇಲ್ಲೇ ಬಿಜಾಪುರಕ್ಕೆ ಹೋಗಿ ಬಾ ಅಂತ ಮನೆ ಕರ್ಕೊಂಡು ಹೊಂಟ ನೋಡ್ರಿ. ಈಗ ನೋಡ್ರಿ, ನಮ್ಮ ತಂಗಿ ಊರಿಗೆ ಹೋಗಿದ್ವಿ ಬೀಳಗಿಗೆ. ಹೋಗಿ ಅಕ್ಕಿಗೆ ಭಾಳ ದಿನ ಆಯ್ತು ಭೇಟಿ ಆಗಿದ್ದಿಲ್ಲ. ಇವತ್ತು ಸಂಡೇ ಇದ್ಲೆ ಆಗುವತ್ತೆ ಹೋಗಿ ಅಕ್ಕಿಗೆ ಭೇಟಿಯಾಗಿ, ನಮ್ಮ ಅಣ್ಣ ನಾವು ಭೇಟಿಯಾಗಿ ಸ್ವಲ್ಪ ಉಪ್ಪಿಟ್ಟದು ಮಾಡಿದ್ರು ತಿಂದು ಮ್ಯಾಗ ಸ್ವಲ್ಪ ಚಹಾ ಕುಡ್ದು ಬಂದೆವು. ಈಗ ನೋಡ್ರಿ, ಫುಲ್ ಜ್ವರ ಅಂದ್ರೆ ಜ್ವರ ಬಂದವು, ಮಾತಾಡೋಕ್ಕಾಗಲ್ಲ ಐತಿ. ಒಂದು ಟ್ಯಾಬ್ಲೆಟ್ ತೊಗೊಂಡು ಮುಕ್ಕೊಂಡ್ಬಿಡ್ತೀನಿ ನೋಡ್ರಿ. ಸಿಕ್ಕಾಪಟ್ಟೆ ಸುಸ್ತಾಗ್ತದೆ, ಯಾಕೆ ಗೊತ್ತಿಲ್ಲ. ಬರೀ ಮೊದಲು ಈಗ ಟ್ಯಾಬ್ಲೆಟ್ ತೊಗೊಂಡು ಮುಕ್ಕೋತೀನಿ. ಇವತ್ತು ವಿಡಿಯೋ ಎಲ್ಲಿಗೆ ಏನು ಮಾಡ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.